ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೂಲತಃ ಮಂಡ್ಯ ಜಿಲ್ಲೆ. ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಮೈಸೂರಿನಲ್ಲಿರ್ತಕ್ಕಂಥ ಪ್ರಾವಿಡೆಂಟ್ ಫಂಡ್ ಕಚೇರಿಗೆ ಸಂಬಂಧಪಟ್ಟದ್ದಾದ್ರಿಂದ ಇಲ್ಲಿ ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದೇನೆ. ಕರ್ನಾಟಕ ಹಾಲು ಮಹಾಮಂಡಳಿ ನಿರ್ದೇಶಕನಾಗಿ, ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿ ಅಂದಾಜು ಹದಿನೇಳು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಕೆಲಸ ಮಾಡಿ, ಬಹುಶಃ ಇದು ಮಂಡ್ಯ ಒಕ್ಕೂಟದ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾದರೂ ಕೂಡ ಇದು ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ ಒಕ್ಕೂಟಗಳು ಮತ್ತು ಈ ರೀತಿಯ ಅಸಂಘಟಿತ ಕಾರ್ಮಿಕರನ್ನ ಉಳಿಸ್ಕೊಳ್ತಕ್ಕಂಥದ್ರಲ್ಲಿ ಅಲ್ಲಿಯ ಗುತ್ತಿಗೆದಾರರು ಮತ್ತು ಭವಿಷ್ಯ ನಿಧಿ ಕೇಂದ್ರ ಸರ್ಕಾರದ ವ್ಯಾಪ್ತಿ ಬರ್ತಕ್ಕಂಥ ಅಧಿಕಾರಿಗಳು ಸೇರಿ ಒಂದು ಸಂಚನ್ನ ರೂಪಿಸಿದ್ದಾರೆ. ಅದನ್ನು ಸಂಪೂರ್ಣವಾಗಿ ತಮ್ಮ ಗಮನಕ್ಕೆ ಮಾಹಿತಿಯನ್ನ ರವಾನಿಸಿದ್ದೀವಿ. ಅದರಲ್ಲಿ ಮಂಡ್ಯ ಹಾಲು ಒಕ್ಕೂಟಕ್ಕೆ ಸಂಬಂಧಪಟ್ಟಂಗೆ ಒಂದು ವರ್ಷಕ್ಕೆ ಅಂದಾಜು ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ನೇರವಾಗಿ ದುರುಪಯೋಗ ಮಾಡ್ತಾ ಇದ್ದಾರೆ. ಅದರಲ್ಲಿ ಎರಡು ಅನೆಕ್ಷರ್ಸ್ ಎಲ್ಲ ತಮಗೆ ಕೊಟ್ಟಿದ್ದೀವಿ. ಕಾರ್ಮಿಕ ಏನು ಭವಿಷ್ಯ ನಿಧಿ ಇಲಾಖೆಯವರು ಎಷ್ಟು ದುರುಪಯೋಗ ಆಗಿದೆ ಅಂತಕ್ಕಂಥದ್ದು ಮಂಡ್ಯಕ್ಕೆ ಸೀಮಿತವಾಗಿ ನಾನು ಕೇಳಿದಾಗ ಒಂಬತ್ತು ಹತ್ತು ಗುತ್ತಿಗೆದಾರರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದಾಜು ಒಂದು ಸಾವಿರದ ಇನ್ನೂರು ಜನ ಕಾರ್ಮಿಕರು ಕೆಲಸ ಮಾಡ್ತಾರೆ. ಅವರಿಗೆ ಯಾವುದೇ ಮಾಹಿತಿ ಕೊಡದೆ ಹತ್ತಕ್ಕೆ ಅರ್ಧ ಪಿ ಎಫ್ ಆಗಲಿ ಕಟ್ಟತಕ್ಕಂಥದ್ದಲ್ಲಿ ಏನು ಒಂದು ಸಂಸ್ಥೆ ಹನ್ನೆರಡುವರೆ ಪರ್ಸೆಂಟ್ ಕಟ್ಟಬೇಕು ಮತ್ತು ಆ ಗುತ್ತಿಗೆದಾರ ಹನ್ನೆರಡುವರೆ ಪರ್ಸೆಂಟ್ ಕಟ್ಟಬೇಕು. ಒಟ್ಟು ಇಪ್ಪತ್ತೈದು ಪರ್ಸೆಂಟ್ ಗುತ್ತಿಗೆ ಹಣವನ್ನು ಯಾವ ರೀತಿ ಲಪಟಾಯಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಪತ್ರ ಬರೆದು ಒತ್ತಾಯಿಸಿ ಬೆನ್ನು ಬಿಟ್ಟು ಬೇತಾಳದಂತೆ ನಾವು ಆ ಇಲಾಖೆ ಜೊತೆಗೆ ವ್ಯವಹರಿಸಿ ಸಾಕಷ್ಟು ಪತ್ರ ವ್ಯವಹಾರ ಮಾಡಿದ್ದೀವಿ. ಇತ್ತೀಚೆಗೆ ಎರಡು ಮಧ್ಯಂತರ ವರದಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದರಲ್ಲಿ ಎಷ್ಟು ಅವ್ಯವಹಾರ ಆಗಿದೆ ಅಂತಕ್ಕಂಥದ್ದನ್ನ ತಮಗೆ ದಾಖಲೆ ಸಮೇತ ಕೊಟ್ಟಿದ್ದೀವಿ. ಇನ್ನೂ ಕೂಡ ಅವರ ಅಟೆಂಡೆನ್ಸ್ ಅಲ್ಲಿ ಕೆಲವರಲ್ಲಿ ಇದೆ.
ಆ ಕಾರ್ಮಿಕರಿಗೆ ಮೂವತ್ತೊಂದು ದಿವಸ ಅಟೆಂಡೆನ್ಸ್ ಹಾಕಿ ಕೇವಲ ಇಪ್ಪತ್ತಾರು ದಿವಸ ಪೇಮೆಂಟ್ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಉತ್ತರ ಇಲ್ಲ. ಈ ರೀತಿಯ ವಂಚನೆ ಬಹುಶಃ ಮೈಸೂರು, ಬೆಂಗಳೂರು ಸೇರಿ ಇಡೀ ರಾಜ್ಯ ಮತ್ತು ದೇಶದಾದ್ಯಂತ ಏನು ಈ ಭವಿಷ್ಯ ನಿಧಿ ಇಲಾಖೆ ಇದೆ, ಇದು ಒಂದು ದೊಡ್ಡ ದಂಧೆ ಮಾಡಿಕೊಂಡಿದೆ. ಇದರ ಬಗ್ಗೆ ಇತ್ತೀಚೆಗೆ ಶ್ರೀಮಾನ್ ಕ್ರಿಕೆಟಿಗ ರಾಬಿನ್ ಉತ್ತಪ್ಪ ಅವರ ಒಂದು ಇಪ್ಪತ್ಮೂರು ಲಕ್ಷ ರೂಪಾಯಿ ವಂಚನೆ ನಾನು ಒಂದು ಪತ್ರಿಕೆಯಲ್ಲಿ ನಾನು ನೋಡಿದೆ. ಹಾಗಾಗಿ ಆದಷ್ಟು ಬೇಗ ಇದನ್ನು ರಾಜ್ಯದಾದ್ಯಂತ, ರಾಷ್ಟ್ರದಾದ್ಯಂತ ಮಾಧ್ಯಮಗಳ ಮೂಲಕ ಗಮನಕ್ಕೆ ತಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯದ ಕಾರ್ಮಿಕ ಇಲಾಖೆ ಕಣ್ತೆರೆಯಬೇಕು ಅಂತ ಒತ್ತಾಯಿಸೋದಕ್ಕೋಸ್ಕರವಾಗಿ ಈ ಮೂಲಕ ನಾವು ತಮ್ಮನ್ನ ಕೋರ್ಕೊಳ್ತಾ ಇದ್ದೇನೆ. ಹೆಚ್ಚಿನ ಮಾಹಿತಿನ ನಮ್ಮ ಬಿ ಜಿ ಪೂವಯ್ಯ ಅಂತ ಅಂದ್ಬಿಟ್ಟು ಮಂಡ್ಯ ಹಾಲು ಒಕ್ಕೂಟದಲ್ಲಿ ಡೆಪ್ಟಿ ಮ್ಯಾನೇಜರ್ ಆಗಿದ್ದವರು, ಅವರು ತಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ರೆ ಅದರೊಳಗಡೆ ತಮಗೆ ನೀಡ್ತಾರೆ.
ಸರ್, ಮಂಡ್ಯದಲ್ಲಿ ಕೊಟ್ಟರೆ ಮೈಸೂರು ಪ್ರೆಸ್ ಮೀಟ್ ಮಾಡೋ ಉದ್ದೇಶ?
ಪಿ ಎಫ್ ಆಫೀಸು ಮೈಸೂರಿನಲ್ಲಿದೆ, ಆ ಕಾರಣಕ್ಕೆ ಮೈಸೂರಲ್ಲೇ ಕರಿಬೇಕು ಅಂತ ಕರೆದು ಅಷ್ಟೇ. ಮಂಡ್ಯಕ್ಕೂ ಮೈಸೂರಿಗೂ there is no difference.
ಅವರು ಮೈಸೂರು ಕಚೇರಿಗೆ ಬರ್ತಾರೆ, ಅವರು ಪಿ ಎಫ್ ಮೈಸೂರು.
Almost ಮೈಸೂರಿಗೆ ಬರ್ತಕ್ಕಂಥದ್ದು. ಅಲ್ಲಿ ಡೀಟೇಲ್ಸ್ ಇದೆ ಸರ್ ಎಲ್ಲರೂ.
ಸರ್, ಎಷ್ಟು ಜನ
ಎಲ್ರಿಗೂ ಎಲ್ರಿಗೂ ನಮಸ್ಕಾರ ಸರ್. ನಾನು ಪೂವಯ್ಯ ಅಂತ ಹೇಳಿ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ MANMUL ಅಂತ ಏನು ಹೇಳ್ತೀರಾ, ಮೈಮುಲ್ದಾಗೆ MANMUL ಇದೆ. ಅಲ್ಲಿ ನಾನು ನಿವೃತ್ತನಾಗಿ ಸುಮಾರು ಹತ್ತು ಹದಿಮೂರು ವರ್ಷ ಆಗಿದೆ. ಈ ಮನ್ಮುಲ್ನಲ್ಲಿ ನಾನು ಉಪವ್ಯವಸ್ಥಾಪಕನಾಗಿ ನಿವೃತ್ತನಾಗಿದ್ದೇನೆ. ನನಗೆ ಅಲ್ಲಿ ನಾನು ಸಿಬ್ಬಂದಿ ವಿಭಾಗದ ಮುಖ್ಯಸ್ಥನಾಗಿ ಒಂದು ಎಂಟು ವರ್ಷ ಕೆಲಸ ಮಾಡಿದ್ದೇನೆ. ನನಗೆ ಈ ಪಿ ಎಫ್ ಆಗ್ತಕ್ಕಂಥ ವ್ಯವಹಾರ ಪರಿಚಯ ಇದ್ದಿದ್ದರಿಂದ ಜವರೇಗೌಡರಿಗೆ ಒಂದು ಮಾಹಿತಿ ಬಂತು, ಏನು ಇಲ್ಲಿ ಭಾರಿ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಬಂತು. ನಾವು ಹತ್ತೊಂಬತ್ತರಲ್ಲೇ ಮಾನ್ಯ ಜವರೇಗೌಡರು ನಮ್ಮ ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ನಾವು ಇಲ್ಲಿ ಬಂದು ಎನ್ಕ್ವೈರಿ ಮಾಡಿ ಕೇಳ್ಕೊಂಡ್ವಿ, ಇಲ್ಲಿ ಪಿ ಎಫ್ ಆಫೀಸಲ್ಲಿ. ಇವ್ರು ಯಾಕೋ ಹಿಂದೆ ಮುಂದೆ ಆಟ ಆಡಕ್ಕೆ ಶುರು ಮಾಡಿದಾಗ ನಾವು ವಿಧಿ ಇಲ್ಲದೆ ಪ್ರಧಾನಮಂತ್ರಿಯವರಿಗೆ ಪತ್ರ ಬರೆದಿದ್ದಾರೆ ಜವರೇಗೌಡರು. ಪ್ರಧಾನಮಂತ್ರಿಯವರ ಕಚೇರಿಯಿಂದ ಮತ್ತೆ ನಮ್ಮ ಕೇಂದ್ರ ಸರ್ಕಾರದ ಕಾರ್ಮಿಕ ಇಲಾಖೆಯಿಂದ ಸಹ ಎನ್ಕ್ವೈರಿ ಮಾಡಿ ಅಂತ ಪತ್ರ ಬಂದ ಮೇಲೆ ಹತ್ತೊಂಬತ್ತರಲ್ಲೇ ಶುರುವಾದ ಈ ತನಿಖೆ ಇದುವರೆಗೂ ಮುಗಿದಿಲ್ಲ. ಮಧ್ಯ ಕಣ್ಣೋರ್ಸಕ್ಕೆ ಎರಡೆರಡು ರಿಪೋರ್ಟ್ ಕೊಟ್ಟಿದ್ದಾರೆ, ಮಧ್ಯಂತರವಧಿಯಿಂದ ಕೊಟ್ಟಿದ್ದಾರೆ. ಆದರೆ ನಾವು ರಿಪೋರ್ಟ್ ಮಾಡಿದಾಗ ಪಿ ಎಫ್ ಮಾತ್ರ ಅಲ್ಲ, ಇನ್ನೊಂದು ಕಾರ್ಮಿಕರಿಗೆ ಅನುಕೂಲವಾಗತಕ್ಕಂಥ ಇ ಎಸ್ ಐ ಅಂತ ಒಂದು ನಮ್ಗೆ ಗೊತ್ತಿ ನಮ್ಗೆ ಗೊತ್ತಿರ್ಬೋದೇನೋ. ಇ ಎಸ್ ಐ ಮತ್ತೆ ಪಿ ಎಫ್ ಎರಡರಲ್ಲೂ ಸಾಕಷ್ಟು ಕೋಟಿ ದುರ್ವ್ಯವಹಾರ ಬಂದ ಮೇಲೆ ಇ ಎಸ್ ಐ ಸಂಸ್ಥೆಯವರು ನಾನು ದೂರು ಕೊಟ್ಟ ಕೇವಲ ಆರು ತಿಂಗಳಲ್ಲಿ ಒಂದು ತನಿಖೆಯನ್ನು ನಡೆಸಿ ಮುಗಿಸಿ ಮನ್ಮುಲ್ಗೆ ದಂಡ ಹಾಕಿದ್ದಾರೆ. ಆದರೆ ಹೆಚ್ಚು ಕಮ್ಮಿ ಆರನೇ ವರ್ಷಕ್ಕೆ ಬಂದಿದ್ದೀವಿ, ಆರನೇ ವರ್ಷಕ್ಕೆ ಬಂದೇ ಬಿಟ್ಟಿದ್ದೀವಿ ಪಿ ಎಫ್ ಆಫೀಸಲ್ಲಿ. ಇದುವರೆಗೂ ತನಿಖೆ ಮುಗಿದಿಲ್ಲ. ಜವರೇಗೌಡರ ಅನಾರೋಗ್ಯ ಕಾರಣದಿಂದ ಜವರೇಗೌಡರು ಪದೇ ಪದೇ ಆಫೀಸ್ ಆಗಲಿಲ್ಲ ಎನ್ಕ್ವೈರಿಗೆ. ಅವ್ರು ನನ್ನ ನೇಮಕ ಮಾಡ್ಕೊಂಡು ದಯವಿಟ್ಟು ನೀವು ಸ್ವಲ್ಪ ಹ್ಯಾಂಡಲ್ ಮಾಡಿ ಅಂತ ಹೇಳಿದ್ರು. ನಾನು ಎಲ್ಲ ಅವ್ರು ಕೊಟ್ಟ ದಾಖಲೆಗಳೆಲ್ಲ ನಾನು ಓದಿದೆ. ನನಗೆ ಗೊತ್ತಾಗೋದಿಲ್ಲ ಏನೋ ಭಾರಿ ಒಂದು ಅನ್ಯಾಯ ಆಗ್ತಾ ಇದೆ ಅಂತೇಳಿ. ನಾನು ಹೋಗಿ ಹೋಗಿ ಭಾರಿ ಒತ್ತಡ ಶುರು ಮಾಡಿದ್ವಿ ಪಿ ಆಫೀಸ್ ಅವ್ರನ್ನ. ಎರಡು ಮಧ್ಯಂತರ ವರದಿ ಕೊಟ್ಟಿದ್ದಾರೆ. ನಾನು ನಿಮ್ಗೆ ಕೊಟ್ಟಿರೋ ದಾಖಲೆ ಪೈಕಿ document number two and three ಅಂತ ಹಾಕಿದ್ದೀನಿ. ಮೊದಲನೇ ಡಾಕ್ಯುಮೆಂಟ್ ಅಲ್ಲಿ ಡಾಕ್ಯುಮೆಂಟ್ ನಂಬರ್ ತ್ರೀ ಟೂ ನಲ್ಲಿ ಮಧ್ಯಂತರ ವರದಿಯಲ್ಲಿ ಏನ್ ಹೇಳ್ತಾರೆ, ಕುಂಬಳಕೋ ಕುಂಬಳಗೋಡು ಅನ್ನೋ ಒಂದು ಸ್ಥಳದಲ್ಲಿ ಮಂಡ್ಯ ಹಾಲು ಒಕ್ಕೂಟದ ಒಂದು ಪ್ಯಾಕಿಂಗ್ ಘಟಕ ಇದೆ. ಅಲ್ಲಿ ಈ ನಂದಿನಿ ಗುಡ್ ಲೈಫ್ ಪ್ಯಾಕ್ ಮಾಡ್ತಾರೆ. ಅಲ್ಲಿ ಒಬ್ಬ ಕಾರ್ಮಿಕ ಗುತ್ತಿಗೆದಾರ ಸುಮಾರು ನೂರ ಇಪ್ಪತ್ತೈದು ಜನ ಪ್ರತಿದಿನ ಒದಗಿಸ್ತಾನೆ. ಆ ನೂರ ಇಪ್ಪತ್ತೈದು ಜನ ಒದಗಿಸುವಂತ ಕಾರ್ಮಿಕ ಗುತ್ತಿಗೆದಾರ ಕೇವಲ ಐದು ತಿಂಗಳ ಅವಧಿಯಲ್ಲಿ ಬರೀ ಪಿ ಎಫ್ ದುಡ್ಡನ್ನ ಒಂಬತ್ತು ಲಕ್ಷ ಲೂಟಿ ಮಾಡಿದ್ದಾನೆ, ಕಟ್ ಕಟ್ಟಿಲ್ಲ ಅಂತ ಹೇಳಿದ್ದಾರೆ. ಮಂಡ್ಯ ಹಾಲು ಒಕ್ಕೂಟ ಒಬ್ಬ ಮೂಲ ಮಾಲೀಕನಾಗಿ ಅವರು ಏನ್ ಕಟ್ಟಬೇಕೋ ಪಿ ಎಫ್ ನ ಅವರು ಗುತ್ತಿಗೆ ಕೊಟ್ಟಿದ್ದಾರೆ, ಕಟ್ಬಿಡ ಅಂತ ಕೊಟ್ಟಿದ್ದಾರೆ. ಅದು ಇವರು ಕಟ್ಟಿಲ್ಲ. ಬಾಯಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಡಾಕ್ಯುಮೆಂಟ್ ನಂಬರ್ ನೋಡಿ ನೋಡಿ ಗೊತ್ತಾಗಬಹುದು. ಹೆಚ್ಚು ಕಮ್ಮಿ ಒಂಬತ್ತು ಲಕ್ಷ ರೂಪಾಯಿ ಬರೀ ಐದು ತಿಂಗಳಿಗೆ ನೂರ ಇಪ್ಪತ್ತೈದು ಕಾರ್ಮಿಕರು ಒದಗಿಸತಕ್ಕಂಥ ಒಬ್ಬ ಗುತ್ತಿಗೆದಾರ ಕೇವಲ ಐದು ತಿಂಗಳಲ್ಲಿ ಒಂಬತ್ತು ಲಕ್ಷ ಲೂಟಿ ಮಾಡೋದಾದ್ರೆ ಒಂದು ತಿಂಗಳಿಗೆ ಒಂದು ಪಾಯಿಂಟ್ ಎಂಟು ಲಕ್ಷ ಆಯಿತು. ಒಂದು ಸಾವಿರದ ಇನ್ನೂರು ಜನ ಗುತ್ತಿಗೆ ಇರ್ತಕ್ಕಂಥ ಮನ್ಮುಲ್ನಲ್ಲಿ ನನ್ನ ಅಂದಾಜು ಪ್ರಕಾರ ಒಂದು ವರ್ಷಕ್ಕೆ ಇಪ್ಪತ್ತೊಂದು ಕೋಟಿ ಆಗಿದೆ ಅಂತ ಹೇಳಿದ್ದೀನಿ ನಾನು. ಈ ಒಂದು ತನಿಖೆಯನ್ನ ಆರಂಭ ನಾವು ಮಾಡಿಸಿದಾಗ ಸಾವಿರದ ಒಂಬೈನೂರ ಹದಿನಾಲ್ಕರಿಂದ ಸಾವಿರದ ಹತ್ತೊಂಬತ್ತು ಐದು ವರ್ಷದ ಅವಧಿ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಓಕೆ ಅಂತ, ಯಾಕೆಂದ್ರೆ ಒಂದು ಆಡಳಿತ ಮಂಡಳಿಯ ಒಂದು ಅವಧಿ ಅದು ಹದಿನಾಲ್ಕರಿಂದ ಹತ್ತೊಂಬತ್ತು. ಈ ಅವಧಿಯಲ್ಲಿ ಎಷ್ಟು ದುರ್ಬ ಆಗಿದೆ ಅಂತಕ್ಕಂಥದ್ದನ್ನ ನಾನು ಸಿಂಪಲ್ ಆಗಿ ಪದೇ ಪದೇ ಹೇಳಿ ಪಿ ಎಫ್ ಏನು, ನೀವು ಎಲ್ಲ ಹುಡುಕೋದ ಅವಶ್ಯಕತೆ ಇಲ್ಲ. ಮಂಡ್ಯ ಹಾಲು ಒಕ್ಕೂಟ ಕೊಟ್ಟಿದ್ದು ಎಷ್ಟು ದುಡ್ಡು, ಪಿ ಎಫ್ ಕಾರ್ಮಿಕರಿಗೆ ಇಟ್ಟಿದ್ದು ಎಷ್ಟು ದುಡ್ಡು ಅಂತ ಎಷ್ಟು ಕಟ್ಟಿದ್ದಾನೆ ಅಂತ ನಿಮ್ಮ ಹತ್ರ ರಸೀದಿ ಇದ್ದೇ ಇರ್ತದೆ ನೋಡಿ ಅಂತಂದ್ರೆ ಅದನ್ನ ಮಾಡಿ ಸುಮ್ಮನೆ ಸುತ್ತು ಹೊಡಿತಾ ಹೊಡಿತಾ ಸುತ್ತಾನೇ ಇದ್ದಾರೆ. ಇನ್ನೂ ಸಹ ಮುಗಿದಿಲ್ಲ. ಎರಡು ಬಾರಿ ಮಧ್ಯಂತರ ವರದಿ ಕೊಟ್ಟು ಎರಡನೇ ಮಧ್ಯಂತರ ವರದಿ ನಾನು ಏನಿಲ್ಲಿ ಕೊಟ್ಟಿದ್ದೀನಿ ಡಾಕ್ಯುಮೆಂಟ್ ನಂಬರ್ ತ್ರೀ, ಅದು ಇನ್ನೂ ಭಯಂಕರವಾಗಿದೆ. ಮಂಡ್ಯ ಹಾಲು ಒಕ್ಕೂಟ ಇಪ್ಪತ್ತು ಲಕ್ಷ ರೂಪಾಯಿನ ಒಂದು ತಿಂಗಳಿಗೆ ಇವರಿಗೆ ಕಾರ್ಮಿಕ ಸಂಬಳ ಕೊಡಿ ಅಂತ ಕೊಟ್ರೆ ಹತ್ತು ಲಕ್ಷ ಮಾತ್ರ ಕೊಟ್ಟಿದ್ದಾನೆ ಅಂತ ಭಾರಿ ಸ್ಪಷ್ಟವಾಗಿ ನಾವು ಸೃಷ್ಟಿ ಮಾಡಿದಂತ ದಾಖಲೆ ಆರೋಪ ಏನಲ್ಲ, ಸ್ಪಷ್ಟವಾಗಿ ಮುಂದೆ ಆರೋಪಗಳನ್ನ ದಾಖಲೆ ಕೊಟ್ಟಿದ್ದೀವಿ. ಒಂದು ತಿಂಗಳಿಗೆ ಹತ್ತು ಲಕ್ಷ ಒಬ್ಬ ಕಾರ್ಮಿಕ ಗುತ್ತಿಗೆದಾರ ಕಾರ್ಮಿಕರ ದುಡ್ಡು ತಿನ್ನಬಹುದಾದ್ರೆ ಬರೀ ನೂರ ಇಪ್ಪತ್ತೈದು ಜನಕ್ಕೆ ಅಲ್ಲಿಗೆ.
ಸಾವಿರದ ಇರ್ತಕ್ಕಂಥ ಸಂಸ್ಥೆಯಲ್ಲಿ ಎಷ್ಟು ಏನಾಗಿದೆ ಅಂತಕ್ಕಂಥದ್ದು ನಮ್ಮ ಇದಷ್ಟೇ. ನಾನು ಇಷ್ಟೆಲ್ಲ ದಾಖಲೆ ಕೊಡಬೇಕಾದ ಅವಶ್ಯಕತೆ ಇರಲಿಲ್ಲ ನಮಗೆ, ಯಾಕಂದ್ರೆ ಡಾಕ್ಯುಮೆಂಟ್ ನಂಬರ್ ಟೂ ಏಯ್ಟಿ ಹೇಳಿದಾಗಿತ್ತು. ಆದರೆ ನಾನು ನಿಮಗೆ ಇನ್ನೂ ಸೂಕ್ಷ್ಮ ಮಾಹಿತಿ ಅಂತ ಹೇಳಬೇಕಾಗಿತ್ತು. ಹಾಗಾಗಿ ಸುಮಾರು ಐವತ್ತು ಪುಟಗಳ ದಾಖಲೆಗಳನ್ನು ರೆಡಿ ಮಾಡಿ ನಿಮಗೆ ತಮ್ಮ ಮುಂದೆ ಇಟ್ಟಿದ್ದೇನೆ. ತಾವು ದಯಮಾಡಿ ಇದನ್ನು ಒಂದ್ಸಾರಿ ಪರಿಶೀಲನೆ ಮಾಡಿ. ನೂರ ಇಪ್ಪತ್ತೈದು ಜನಕ್ಕೆ ಒಂದು ತಿಂಗಳಿಗೆ ಹತ್ತು ಲಕ್ಷ ಲೂಟಿ ಮಾಡೋದಾದ್ರೆ ಸಾವಿರದ ಜನಕ್ಕೆ ಎಷ್ಟಾಯಿತು, ಐದು ವರ್ಷಕ್ಕೆ ಎಷ್ಟಾಯಿತು? ಬಹಳ ಅವಧಿಯಲ್ಲಿ ಐನೂರ ತೊಂಬತ್ತೈದು ಕೋಟಿ ಐದು ವರ್ಷಕ್ಕೆ ಬರೀ ಸಂಬಳದಲ್ಲಿ ಹೊಡೆದರು. ಕೋಟಿ ರೂಪಾಯಿ ಐದು ವರ್ಷಕ್ಕೆ ಬರೀ ಪಿ ಎಫ್ ಹೊಡೆದರು. ಅಂದ್ರೆ ಹೆಚ್ಚು ಕಮ್ಮಿ ಆರು ನೂರಕ್ಕಿಂತ ಕೋಟಿಗೆ ಜಾಸ್ತಿ ದುಡ್ಡನ್ನ ಒಂದೇ ಹಾಲು ಒಕ್ಕೂಟದಲ್ಲಿ ಐದು ವರ್ಷದ ಅವಧಿಗೆ, ಒಂದು ಆಡಳಿತ ಮಂಡಳಿ ಅವಧಿಗೆ ನುಂಗಿ ನೀರು ಕುಡಿದಿದ್ದಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟ ಮುಂದೆ ಇಟ್ಟಿದ್ದೀನಿ. ತಾವು ನಾವು ನಿಮ್ಗೆ ಯಾವುದೇ ನಮ್ಮ ಪತ್ರಿಕಾಗೋಷ್ಠಿ ಏನು ನಾವು ಪತ್ರಿಕಾ ಪಕ್ಕನೆ ಕೇಳಬೇಕಾಗಿತ್ತು, ಕನ್ನಡದಲ್ಲೂ ಇಂಗ್ಲೀಷಲ್ಲಿ ಎರಡೂ ಕೊಟ್ಟಿದ್ದೀನಿ. ದಯಮಾಡಿ ತಾವಿನ್ನ ಗಮನಿಸಿ, ತಮ್ಗೆ ಏನಾದ್ರು ಹೇಗೆ ಈ ದಾಖಲೆ ಏನು, ಈ ದಾಖಲೆ ನಮ್ಗೆ ಏನು ಕೇಳಿದ್ರೆ ನಾನು ಸ್ಪಷ್ಟನೆ ನೀಡಬಲ್ಲೆ.
ಭವಿಷ್ಯ ನಿಧಿ ಕಚೇರಿನೇ ಇನ್ವಾಲ್ವ್ ಆಗಿರೋದ್ರಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇಂಟರ್ಫಿಯರ್ ಆಗಿ ಈ ಎರಡೂ ಸಮಸ್ಯೆಗಳು, ಈಗ ಭವಿಷ್ಯ ನಿಧಿ ಕೇಂದ್ರ ಸರ್ಕಾರದ ವ್ಯಾಪ್ತಿ ಬರ್ತದೆ, ಮಿನಿಮಮ್ ವೇಜಸ್ ಆಕ್ಟ್ ಮತ್ತು ಲೇಬರ್ ಇದು ರಾಜ್ಯದ ವ್ಯಾಪ್ತಿ ಬರ್ತದೆ. ಸರ್ಕಾರದ ಹಂತದಲ್ಲಿ ಇದಕ್ಕೆ ತನಿಖೆ ಆಗಿ ನ್ಯಾಯ ದೊರಕಬೇಕೇ ಬಿಟ್ಟರೆ ಒಕ್ಕೂಟ ಅಥವಾ ಭವಿಷ್ಯ ನಿಧಿ ಕಾರ್ಖಾನೆ ಅಂತ ನಾವು ಹೇಳ್ತಾ ಇಲ್ಲ. ಭವಿಷ್ಯ ನಿಧಿಯ ಅಧಿಕಾರಿಗಳು ಕೂಡ ಇಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇರೋದ್ರಿಂದ ಸರ್ಕಾರ ಇದಕ್ಕೆ ಇಂಟರ್ಫಿಯರ್ ಆಗಬೇಕು. ಇದು ಈ ರಾಜ್ಯದ ಸಮಸ್ಯೆ ಅಲ್ಲ, ಇಡೀ ದೇಶದಲ್ಲಿ ಈ ರೀತಿಯ ಕಾರ್ಮಿಕರನ್ನ ದುರುಪಯೋಗ ಪಡ್ಕೊಳ್ತಕ್ಕಂಥದ್ದು ಇಡೀ ದೇಶದಾದ್ಯಂತ ಇರೋದ್ರಿಂದ ಕೇಂದ್ರ ಸರ್ಕಾರ ಜಾಗೃತವಾಗಬೇಕು ಅಂತಕ್ಕಂಥ ನಮ್ಮ ಒತ್ತಾಯ.
ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾವ ಕಾರ್ಮಿಕ ಇರ್ತಾನೆ ಅವನು ತಗೊಂಡಂತ ಸಂಬಳಕ್ಕೆ ಏನು ದುಡ್ಡು ತಗೋತಾನೆ, ಪಿ ಎಫ್ ದುಡ್ಡು ತಗೋತಾನೆ, ಅದ ಕಟ್ಟಿದ ಮೇಲೆ ಮುಂದಿನ ತಿಂಗಳು ಬಿಲ್ ತಗೋಬೇಕಾದ್ರೆ ಅವನು ಹಿಂದಿನ ತಿಂಗಳು ಏನ್ ದುಡ್ಡು ಕಟ್ಟಿದಾನೆ ಅದನ್ನ ಪ್ರೊಡ್ಯೂಸ್ ಮಾಡಿದ್ರೆ ಮಾತ್ರ ನಾನು ನೆಕ್ಸ್ಟ್ ಬಿಲ್ ಕೊಡೋದು ಅವನಿಗೆ. ಹಾಗಿದ್ದಾಗ ಈ ಒಂದು ದುಡ್ಡನ್ನ ಅವನು ಕಟ್ಟಿದ ಇವತ್ತು ಪರೀಕ್ಷೆ ಮಾಡಿದ್ರೆ ಅವ್ರು ದುಡ್ಡು ಕೊಟ್ಟಿದ್ರೆ ಸಮಯ ಆದಂಗೆ ತಾನೆ. ಯಾರು ಸಹ ಕೋಟಿಗಟ್ಟಲೆ ರೂಪಾಯಿನ ಸುಮ್ಮನೆ ಕೊಡೋ ಸಾಧ್ಯನೇ ಇಲ್ಲ. ಇಲ್ಲೇ ಮಾಡಿರ್ತಾರೆ, ಅವ್ರು ತಿಂಗಳು ಗೊತ್ತಾಗಿರ್ತದೆ, ಒಂದು ದಿವಸ ಜಾಗ ಹೋಗ್ತಾರೆ. ನಾವು ಆರಂಭದಿಂದ ಮಾಡಿ ಅಂತ ಹೇಳ್ತೀವಿ, ಮಂಡ್ಯ ಹಾಲು ಆರಂಭ ಆಧಾರದ ಮಾಡಿ ಅಂತ ಹೇಳಿದ್ದೀವಿ. ಯಾಕೆಂದ್ರೆ ದಾಖಲೆಗಳೆಲ್ಲೂ ಹೋಗೋದಿಲ್ಲ. ಪಿ ಎಫ್ ಕಟ್ಟೋ ದುಡ್ಡನ್ನೇ ಎಂಪ್ಲಾಯ್ ದುಡ್ಡು ಕಟ್ಟಿದ ಮೇಲೆ ಇಲ್ಲಿ ಸಿಗುತ್ತೆ ಮಾಹಿತಿ, ಅವ್ರಿಗೆ ಪಿ ಎಫ್ ಸಿಕ್ಕೇ ಸಿಗುತ್ತೆ ಮಾಡಿ ಅಂತ ಹೇಳಿದ್ದೀವಿ. ಇಲ್ಲ ಇಲ್ಲ ಅದು ಮಾಡಿ ಡೆಲ್ಲಿಯಿಂದ ಬರಬೇಕು ಅಂತ ಹೇಳ್ತಾರೆ, ಜನ ಬರಬೇಕು. ನಮಗೆ ಎದುರು ಬಂದು ನಮಗೇನಾಗಬೇಕು? ಒಟ್ಟಿನಲ್ಲಿ ಸಾವಿರಾರು ಕುಟುಂಬಗಳು ಮಂಡ್ಯದಲ್ಲೇ ಸಾವಿರ ಜನ ಗುತ್ತಿಗೆ ನೌಕರು ಇದ್ದಾರೆ ಅಂತಂದ್ರೆ ಸಾವಿರಾರು ಕುಟುಂಬಗಳಿಗೆ ಎಷ್ಟು ತೊಂದರೆ ಆಗಿರಬಹುದು. ಬರೀ ವೇತನನೇ ಫಿಫ್ಟಿ ಪರ್ಸೆಂಟ್ ಹೊಡೆದ್ಬಿಟ್ಟು ಅಂತಂದ್ರೆ ನೂರ ಇಪ್ಪತ್ತೈದು ಜನಕ್ಕೆ ಅದು ಐನೂರ ತೊಂಬತ್ತೈದು ಕೋಟಿ ಒಂದು ವರ್ಷಕ್ಕೆ ಮನ್ಮುಲಲ್ಲಿ ಆಗಿದೆ ಅಂತಂದ್ರೆ ಆಡಳಿತ ಮಂಡಳಿ ಇದೆ ಮಂಡ್ಯ ಹಾಲು ಒಕ್ಕೂಟದಲ್ಲಿ. ಆಡಳಿತ ಮಂಡಳಿ ಒಂದು ನೋಡ್ಬೇಕಾಯ್ತು ಏನಪ್ಪಾ ಅಂತಂದ್ರೆ ಬಹುತೇಕ ಗುತ್ತಿಗೆ ನೌಕರು ಕೆಲಸ ಮಾಡೋರು ಮಂಡ್ಯ ಜಿಲ್ಲೆಯವರೇ.
ನಮ್ಮ ಜನಕ್ಕೆ ತೊಂದರೆ ಆಗ್ತದೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡಲೇ ಇಲ್ಲ ಆಡಳಿತ ಮಂಡಳಿಯವರು. ಸರಿ ಇದೆಯಲ್ಲ ಅಂತ ಅಧಿಕಾರಿಗಳನ್ನ ಕೇಳಲಿಲ್ಲ. ಒಂದು ಯಾವುದೇ ಗುತ್ತಿಗೆಯನ್ನ ಯಾವುದೇ ಸಂಸ್ಥೆಯಲ್ಲಿ ಬಹುತೇಕ ಏನೋ ಅಂಡರ್ the hand deal ಮಾಡದೆ ಮಾಡೋದೇ ಇಲ್ಲ, ಆ ಪ್ರಶ್ನೆ ಬೇರೆ. ಅದರಲ್ಲಿ ಮಂಡ್ಯ ಹಾಲು ಒಕ್ಕೂಟದಲ್ಲಿ ಈ ಗುತ್ತಿಗೆ ನೌಕರರನ್ನ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಇದರಂತಹ ಒಂದು ಭ್ರಷ್ಟ ವ್ಯವಸ್ಥೆ ಪ್ರಾಯಶಃ ಇದು ಮಾನ್ಯ ಜವರೇಗೌಡರು ಹೇಳಿದ್ರು, ಎಲ್ಲಾ ಒಕ್ಕೂಟ ಇದೆ ಅಂತ ಹೇಳಿದ್ದಾರೆ. ನಿಜ, ಎಲ್ಲಾ ಒಕ್ಕೂಟ ಇದೆ ಇದು. ಆದ್ರೆ ಈ ಮಟ್ಟಕ್ಕೆ ಫಿಫ್ಟಿ ಪರ್ಸೆಂಟ್ ಪಿ ಎಫ್ ತಿಂದು ಬಿಡ್ತಾರೆ, ಫಿಫ್ಟಿ ಪರ್ಸೆಂಟ್ ಸಂಬಳ ತಿಂದ್ಬಿಡ್ತಾರೆ ಅಂತಂದ್ರೆ ಈ ಗುತ್ತಿಗೆ ನೌಕರನಿಗೆ, ಗುತ್ತಿಗೆ ನೌಕರ ಅವನಿಗೆ ಬೇರೆ ವಿಧಿ ಇಲ್ಲ. ಅವನಿಗೆ ಸಿಗೋ ಐದು ಸಾವಿರ ಸಮಸ್ಯೆ ಕೊಟ್ಟಿರ್ತಾರೆ. ಇವತ್ತು ಕನಿಷ್ಠ ವೇತನ ಪ್ರಕಾರ ಗುತ್ತಿಗೆ ನೌಕರರಲ್ಲಿ ಮೂರ್ನಾಲ್ಕು ವಿಧ ಇದೆ. ಏನು ಅತಿ highly skilled, semi skilled, unskilled ಅಂತ ಹೇಳ್ತಾರೆ. ಈ ಮೂರು ವಿಭಾಗಕ್ಕೂ ಮೂರು ಇದಕ್ಕೂ ಬೇರೆ ಬೇರೆ ಸಂಬಳ ನಿಗದಿ ಮಾಡಿದ್ದಾರೆ. ಆ ಸಂಬಳನೇ ಕೊಡದೇ ಇದ್ರೆ, ಆ ಸಂಬಳ ಕನಿಷ್ಠ ವೇತನದಲ್ಲಿ ಅತಿ ಕೆಳಗಿನ ಗುತ್ತಿಗೆ ನೌಕರರಿಗೆ ಸಿಗತಕ್ಕಂಥ ಸಂಬಳ ಹದಿಮೂರು ಸಾವಿರ ರೂಪಾಯಿ ಅಷ್ಟಿದೆ. ಆ ಹದಿಮೂರು ಸಾವಿರ ರೂಪಾಯಿ ಏಳು ಎಂಟು ಸಾವಿರ ಕೊಟ್ಬಿಟ್ರೆ ಅವ್ನಿಗೆ ಅಷ್ಟೇ ಸಾಕೊಂಡಿರ್ತಾರೆ. ಯಾಕಂದ್ರೆ ಮನೆ ಅಷ್ಟು ಕಷ್ಟ ಇರ್ತದೆ ಅವನಿಗೆ. ಜಮೀನಿಲ್ಲ, ಡೈಲಿ ಹಸು ಕಟ್ಟೋಣ ಅಂದ್ರೆ ಕೊಟ್ಟಿಗೆ ಇರಲ್ಲ, ಮನೆ ಇರಲ್ಲ.
ಪಾಪ ಅವ್ರ ಪರಿಸ್ಥಿತಿ ಆಗಿದೆ.
ಅಂಥ ಒಂದು ಸಮಸ್ಯೆಯಲ್ಲಿ ಅವರು ಸಿಕ್ತ ಸಾಕಪ್ಪ ಅಂತ ಹೇಳಿ ಟೈಮ್ ಬರ್ತಾ ಹೇಳಿ ಟೈಮ್ ಹೋಗ್ತಾರೆ. ಇಲ್ಲಿ ನಾನು ದಾಖಲೆ ಕೊಟ್ಟಿದ್ದೀನಿ. ಎಷ್ಟೋ ಜನ ಗುತ್ತಿಗೆ ನೌಕರರು ತಿಂಗಳಲ್ಲಿ ರಜಾ ಇಲ್ದೇನೆ ಮೂವತ್ತೊಂದು ದಿನ ಕೆಲಸ ಮಾಡಿದ್ದಾರೆ. ಅವರಿಗೆ ಸಂಬಳ ಕೊಡುವಾಗ ಇಪ್ಪತ್ತೈದು ಲೆಕ್ಕ ಹಾಕಿದ್ದಾರೆ. ಆ ಇಪ್ಪತ್ತೈದು ಲೆಕ್ಕ ಹಾಕುವಾಗ ಅದು ಅರ್ಧ ರೂಪಾಯಿ ಕೊಟ್ಟಿದ್ದಾರೆ. ಇದು ಎಲ್ಲ ನಾನು ಕೊಟ್ಟ ದಾಖಲೆಗಳಲ್ಲಿ ಇದು ಯಾವ ದಾಖಲೆ ನನ್ನ ಸ್ವಂತ ದಾಖಲೆ ಅಲ್ಲ, ಇದೆಲ್ಲ ನನಗೆ ಪಿ ಎಫ್ ಗಲಾಟೆ ಮಾಡಿ ತಗೊಂಡ ದಾಖಲೆ ಇವೆಲ್ಲ.
ಡಿಪಾರ್ಟ್ಮೆಂಟಿಂದ ಕೊಟ್ಟಿದ್ದಾರೆ.
ಖಂಡಿತ ಅವರು ನಾನು ಇದರಲ್ಲಿ ಆಡಳಿತ ಮಂಡಳಿ ಇನ್ವಾಲ್ವ್ ಆಗಿದ್ದಾರೆ.
ಹನ್ನೊಂದು ಅಧಿಕಾರಿಗಳು ನಾವು ಇಲಾಖೆ ಅಧಿಕಾರಿಗಳು.
ಹದಿನಾಲ್ಕರಿಂದ ಹತ್ತೊಂಬತ್ತನೇ ಇಸ್ವಿದೇನು ಐದು ವರ್ಷ ಮಾಡಿದ್ದಾರೆ. ಆ ಅವಧಿಯ ಆಡಳಿತ ಮಂಡಳಿ ಜವಾಬ್ದಾರಿಯಾಗಿ ಕೆಲಸ ಮಾಡಿಲ್ಲ. ಅವ್ರು ಕೇಳಬೇಕಾಗಿತ್ತು, ಕಟ್ಟಬೇಕಾಗಿತ್ತು, ನಾನು ಹೇಳ್ತೀನಿ. ಆದ್ರೆ ನಮಗೆಲ್ಲ ಗೊತ್ತೇ ಇರೋ ಹಾಗೆ ಇದೆಲ್ಲ ಗೊತ್ತಿಲ್ಲದೆ ನಾನು ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾವುದೇ ಒಂದು ಗುತ್ತಿಗೆಯನ್ನ ಅಲ್ಲಿ ನೌಕರ ತಗೊಳ್ಬೇಕಾದ್ರೆ ಅವರು ಟೆಂಡರ್ ಸೆಟಲ್ ಮಾಡಬೇಕಾದ್ರೆ ಸಾಕಷ್ಟು ವ್ಯವಹಾರಗಳಾಗಿ ಅವ್ರು ಟೆಂಡರ್ ಕೊಟ್ಟಿರ್ತಾರೆ.
ಇನ್ನೊಂದು.